ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಜರಾಜಾಯತೆ ರಿಕ್ತೋ, ಅತ್ಯಂತ ದರಿದ್ರನಾಗಿದ್ದಾನೆ ಒಬ್ಬ. ಅವನು ಶ್ರೀಮಂತನಾಗಬೇಕು. ಹೇಗೆ ಶ್ರೀಮಂತನಾಗುವುದು? ಕೆಟ್ಟ ಮಾರ್ಗದಲ್ಲಿ ಯಾರು ಬೇಕಾದ್ರೂ ಶ್ರೀಮಂತರಾಗ್ತಾರೆ. ನಿಮಗಿರುವ ವಿದ್ಯೆಯನ್ನ ಉಪಯೋಗಿಸಿಕೊಂಡು ನಿಮಗೆ ಶ್ರೀಮಂತಿಕೆಯನ್ನ ಕೊಡಬೇಕು ಅಂದ್ರೆ ಅದು ರಾಘವೇಂದ್ರ ಸ್ವಾಮಿಗಳು ಮಾತ್ರ ಕೊಡ್ತಾರೆ. ಅವರ ಚರಿತ್ರೆಯೇ ಸಾಕದಕ್ಕೆ. ದಡ್ಡ ವೆಂಕಣ್ಣ ಇದ್ದಾನೆ, ಅವನಿಗೇನೂ ಬರಲ್ಲ ಅಂತ ಅವನನ್ನ ದನ ಕಾಯಲಿಕ್ಕೆ ಹಾಕಿದ್ರು ಅವ್ರ ಮನೆಯಲ್ಲಿ. ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ ಅವನಿಗೆ, ದನ ಕಾಯಲಿಕ್ಕೆ ಅಂತ ಹಾಕಿದ್ದು. ಅವನ ಒಳಗೆ ಸುಪ್ತವಾಗಿರ್ತಕ್ಕಂಥ ವಿದ್ಯೆ ಇದೆ, ಯಾರಿಗೂ ಅರ್ಥವೇ ಆಗಲಿಲ್ಲ ಅವನಿಗೆ. ಆ ವಿದ್ಯೆಯನ್ನ ಪ್ರಕಾಶಗೊಳಿಸುವಂತ ಗುರುಗಳು ಸಿಕ್ಕಿರ್ಲಿಲ್ಲ ಅವನಿಗೆ. ಅವನು ದನ ಕಾಯ್ತಾ ಇದ್ದ. ನೋಡಿ, ಅವನನ್ನ ಉದ್ಧಾರ ಮಾಡುವುದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳು ಆ ಮಾರ್ಗದಲ್ಲಿ ಬಂದದ್ದು. ಬೇರೆ ಮಾರ್ಗದಲ್ಲಿ ಹೋಗ್ಬೋದಾಗಿತ್ತಲ್ಲ, ಅವರು ಹೋಗಲಿಲ್ಲ. ಅವನನ್ನ ಉದ್ಧಾರ ಮಾಡಬೇಕು ಅಂತ ಅವನ ಮೇಲಿದ್ದ ಕರುಣೆಯಿಂದ ಅವನು ಎಲ್ಲಿದ್ನೋ ಅದೇ ಮಾರ್ಗಕ್ಕೆ ಬಂದ್ರು. ಇವ ನೋಡಿದ, ಯಾರೋ ಸ್ವಾಮಿಗಳು ಬಂದ್ರು ಅಂತ ಓಡಿ ಬಂದ, ನಮಸ್ಕಾರ ಮಾಡಿದ. ಏನಪ್ಪಾ ಅಂದ್ರು. ಸ್ವಾಮಿ, ನನಗೆ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಏನ್ ಮಾಡ್ಲಿ ಅಂದ. ಯೋಚನೆ ಮಾಡಬೇಡಪ್ಪ, ನಿನಗೆ ಯಾವಾಗ ಆಪತ್ತು ಬರ್ತದೋ ಶ್ರೀ ರಾಘವೇಂದ್ರಾಯ ನಮಃ ಅಂತ ಈ ಒಂದು ನಾಮವನ್ನ ಸ್ಮರಣೆ ಮಾಡಿಬಿಡು. ಆ ಸ್ಮರಣೆ ಮಾಡಿದ ಕ್ಷಣಕ್ಕೆ ನಿನ್ನ ಆಪತ್ತು ಪರಿಹಾರವಾಗ್ತದೆ ಅಂತ ಹೇಳಿದ್ರು. ಆಯ್ತು, ಅವನು ಹೋಗಿಬಿಟ್ಟ. ಅವನು ಅದೊಂದು ಹಿಡ್ಕೊಂಡ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಜನ ತಪ್ಪು ತಿಳಿದಿದ್ದಾರೆ. ಸಿದ್ದಿ ಮಸೂದ್ ಖಾನ್ ಬಂದಾಗೆಲ್ಲ ಹೇಳಿದವನು. ಅವನು ಅವತ್ತಿನಿಂದ ರಾಘವೇಂದ್ರ ನಾಮಗಳ ಸ್ವಾಮಿಗಳ ಸ್ಮರಣೆಯನ್ನ ಪ್ರಾರಂಭ ಮಾಡಿದ್ದ. 1 ವರ್ಷ 2 ವರ್ಷ ಆಗಿತ್ತಲ್ಲಿಗೆ. 2 ವರ್ಷಗಳ ಕಾಲ ಇನ್ನೇನಿಲ್ಲ, ದನ ಕಾಯುವಾಗ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಜಪ ಮಾಡ್ತಿರೋದು, ದನ ಕಾಯ್ತಿರೋದು. ಅದು 2 ವರ್ಷಗಳ ತಪಸ್ಸಾಗಿ ತಪಸ್ಸು ಫಲ ಕೊಟ್ಟಿದ್ದಲ್ಲ ಅವನಲ್ಲಿ. ಆಗ ಸಿದ್ದಿ ಮಸೂದ್ ಖಾನ್ ಬಂದ, ಅವನಿಗೊಂದು ಪತ್ರ ಬಂದಿತ್ತು. ಆ ಪತ್ರ ಅನ್ಬೋದು ದೇವನಾಗರ ಲಿಪಿ, ಸಂಸ್ಕೃತ ಮಿಶ್ರಿತವಾದ ಕನ್ನಡದ ಲಿಪಿಯಲ್ಲಿತ್ತು. ಇವನು ಓದು ಅಂದ, ನನಗೆ ಓದು ಬರಲ್ಲ ಅಂದ. ಅವನು ಬೈದ, ಬ್ರಾಹ್ಮಣನಂತೆ ಕಾಣ್ತಿ, ಬ್ರಾಹ್ಮಣರಿಗೆ ಓದು ಬರಲ್ಲ ಅಂದ್ರೆ ಯಾರು ನಂಬ್ತಾರೆ, ಓದ್ತೀಯೋ ತಲೆ ಹಾರಿಸ್ಬಿಡ್ಲು ಅಂತ ಗತ್ತೆಯನ್ನು ತೆಗೆದ. ಇವನು ನೋಡಿದ, ಆಪತ್ಕಾಲ ಇದು, ಈಗ ಓದ್ದೆ ಹೋದ್ರೆ ತಲೆ ಹೋಗಿರ್ತದೆ, ಈಗ ಓದೋಣ ಅಂದ್ರೆ ನನಗೇನು ಬರಲ್ಲ, ಏನ್ ಮಾಡೋದು? ಆಗ ಅವನಿಗೆ ನೆನಪಾಯಿತಂತೆ. ಅವನಿಗೆ ನೆನಪಾಯಿತು ಯಾಕೆ ಅಂದ್ರೆ, ಅದಕ್ಕೆ ಆಚಾರ್ಯ ಹೇಳ್ತಾರಲ್ಲ, ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ. ಯಾರು ಸತತವಾಗಿ ದೇವರ ನಾಮಸ್ಮರಣೆ ಮಾಡಿರ್ತಾರೆ ಅವರಿಗೆ ಆಪತ್ಕಾಲದಲ್ಲಿ ಭಗವಂತನ ನಾಮಸ್ಮರಣೆ ಅವ್ರಿಗೆ ಬರ್ತದೆ, ನಮ್ಮವ್ರಿಗೆಲ್ಲ ಬರಲ್ಲ. ನಮಗ್ ಆಪತ್ತು ಬಂದಾಗೆಲ್ಲ ಭಗವಂತನ ನಾಮಸ್ಮರಣೆ ಬರ್ತದೆ ಅನ್ಕೋಬೇಡ್ರಿ, ನಮಗ್ ಖಂಡಿತ ಬರಲ್ಲ. ಹಾಗೆ ಯಾವುದೋ ಒಂದು ಕಥೆ ಪುರಾಣದಲ್ಲಿ, ಪಾರ್ವತಿ ಪರಮೇಶ್ವರರಿಬ್ರು ಹೋಗ್ತಾ ಇದ್ರಂತೆ ಗಗನ ಮಾರ್ಗದಲ್ಲಿ. ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಒಂದು ಕೊಂಬೆ ಮೇಲೆ ನಿಂತ್ಕೊಂಡು ತಾನು ನಿಂತಿರುವ ಕೊಂಬೆಯನ್ನೇ ಕಡೀತಿದ್ದ. ಪಾರ್ವತಿಗೆ ಅಯ್ಯೋ ನಿಸಿತಂತೆ. ಅವನು ಕಡಿದು ಒಂದೆರಡೇಟ್ ಹಾಕಿದ್ರೆ ಕೆಳಗಡೆ ಬಿದ್ದು ಸತ್ತೋಗ್ತಾನೆ, ಪ್ರಪಾತಕ್ಕೆ ಬೀಳ್ತಾನೆ, ಸತ್ತೋಗ್ತಾನೆ. ಅವನನ್ನ ಉಳಿಸಬೇಕು ಅಂತ ಅದು ರುದ್ರದೇವರು ಹೇಳಿದ್ರು. ಅವನು ಹಾಗೇ ಸಾಯಬೇಕು ಅಂತ ಭಗವಂತನ ಇಚ್ಛೆ ಇದೆ, ಅವನು ಬದುಕು ಉಳಿಯಲ್ಲ, ಅವನ ಆಯುಸ್ಸಿರೋದೇ ಅಷ್ಟು, ಸುಮ್ಮನೆ ಬಿಟ್ಬಿಡು ಪಾರ್ವತಿ, ಮುಂದಕ್ಕೆ ಹೋಗೋಣ ಅಂತ. ಅವಳು ಹೇಳಿದಿಲ್ಲ, ತಾಯಿ ಹೃದಯ ಅಲ್ಲ, ಮಾತೃ ಹೃದಯ.
ಇಲ್ಲ ಏನಾದ್ರೂ ಒಂದು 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 ಅವನಿಗೆ ಅವಕಾಶ ಕೊಡೋಣ. ಏನ್ ಅವಕಾಶ ಕೊಡೋದು ನೀನೇ ಹೇಳ್ಬಿಡು ಅಂದ್ರು. ಒಂದ್ ಕೆಲಸ ಮಾಡಿ, ಅವನ ಅಮ್ಮ ಅಂತ ಕೇಳಿ ಕೆಳಗಡೆ ಬಿದ್ರೆ ನಾನು ಕಾಪಾಡ್ತೇನೆ, ಅವನ ಅಪ್ಪ ಅಂತ ಹೇಳಿ ಕೆಳಗಡೆ ಬಿದ್ರೆ ನೀವು ಕಾಪಾಡಿ, ಇವೆರಡು ನಮ್ಮಲ್ಲಷ್ಟೇ, ಇನ್ನೇನಿಲ್ಲ. ಅವನ ಅಮ್ಮ ಅಂತ ಹೇಳಿ ಕೆಳಗಡೆ ಬಿದ್ರೆ ಬಿಡುವಾಗ ನಾ ಹೋಗಿ ಕಾಪಾಡ್ತೇನೆ, ಯಾಕೆಂದ್ರೆ ಅವಳ ಹೆಸರು ಅಂಬಿಕೆ ಅಂತ. ಅಪ್ಪ ಅಂತ ಹೇಳಿದ್ರೆ ಇವಳು ಶಿವ, ಹೋಗಿ ಕಾಪಾಡಿ ನೀವು ಅಂತ ಹೇಳಿದ್ರಂತೆ ರುದ್ರದೇವರಿಗೆ. ಆಯ್ತು, ನೀನು ಹೇಳ್ದಾಗೆ ಮಾಡ್ತೇನೆ ಅಂತ ಸುಮ್ನೆ ಇದ್ರು. ಒಂದ್ ಏಟ್ ಹಾಕಿದ, ಎರಡು ಏಟ್ ಹಾಕಿದ, ಆ ಕೊಂಬೆ ಕತ್ತರಿಸಿತು. ಏನ್ ಕಿರಿಸ್ತಾನೆ ಅಂತ ನೋಡ್ತಾ ಇದ್ದಾರೆ. ಅವನು ಅಯ್ಯಯ್ಯೋ ಅನ್ಕೊಂಡು ಕೆಳಗಡೆ ಬಿದ್ದದಂತೆ, ಮುಗಿದೋಯ್ತು ಅಷ್ಟೇ. ಅದಕ್ಕೆ ಹೇಳಿದ್ದು, ಕಷ್ಟಕಾಲ ಬಂದಾಗೆಲ್ಲ ದೇವರ ನಾಮಸ್ಮರಣೆ ಬರಲ್ಲ. ಅದಕ್ಕೆ ರುದ್ರದೇವರು ಪಾರ್ವತಿ ಮುಖ ನೋಡಿದ್ರಂತೆ. ಪಾರ್ವತಿ ರುದ್ರದೇವರು ನಮಸ್ಕಾರ ಮಾಡಿದ್ಲು, ಮುಂದಕ್ಕೆ ಹೋಗಿಬಿಟ್ರು. ಈ ಕತೆ ಹೇಳ್ತಾರೆ. ಅದಕ್ಕೆ ಅವನಿಗೆ ಯೋಗ ಇರಬೇಕು, ಯೋಗ್ಯತೆ ಇರಬೇಕಲ್ಲ. ಆ ಯೋಗ ಯೋಗ್ಯತೆ ಇರಬೇಕಾದ್ರೆ ರಾಘವೇಂದ್ರ ಸ್ವಾಮಿಗಳಂತವರ ಅನುಗ್ರಹ ಇರಬೇಕು ನೋಡಿ. ಅದಕ್ಕೆ ಅವನು ನೋಡಿದ ತಕ್ಷಣ ರಾಘವೇಂದ್ರ ಅಂದ, ಅವನಿಗೆಲ್ಲ ವಿದ್ಯೆ ಬಂದುಬಿಡ್ತು. ಅವನಿಗೆ ವಿದ್ಯೆ ಬಂದಿದ್ದಲ್ಲ, ಅವನ ಜನ್ಮ ಜನ್ಮಾಂತರದ ಜ್ಞಾನವೂ ಬಂದುಬಿಡ್ತಂತ ಅವನಿಗೆ. ಅಲ್ಲಿವರೆಗೆ ಒಂದು ಕ್ಷಣದ ಹಿಂದೆ ಅವನು ದಡ್ಡ ವೆಂಕಣ್ಣ, ಒಂದು ಕ್ಷಣ ಆದ ಮೇಲೆ ಅವ ದಿವಾನ್ ವೆಂಕಣ್ಣನಾಗಿ ಬಿಟ್ಟ. ಒಂದೇ ಕ್ಷಣದಲ್ಲಿ ನಡೆದ ಮ್ಯಾಜಿಕ್ ಇದು. ಅದ್ಭುತವಾಗಿರ್ತಕ್ಕಂಥ ಅನುಗ್ರಹ ರಾಯರು ಮಾಡಿದ್ರು. ಇನ್ನೊಬ್ಬ ಹುಡುಗ ಇದ್ದ, ಬಹಳ ಅಂದ್ರೆ ಬಹಳ ದಡ್ಡ. ಆ ದಡ್ಡ ಆಗಿದ್ರಿಂದಲೇ ಅವನನ್ನು ಕರ್ಕೊಂಡು ಹೋಗಿ ಬಿಟ್ಟಿದ್ರು. ನಮ್ಮಲ್ಲೂ ಅಷ್ಟೇ, ವಿದ್ಯಾಪೀಠಕ್ಕೆ ನಮ್ಮ ಹತ್ರ ಬರೋರೆಲ್ಲ ದಡ್ಡ ಹುಡುಗರೇ. ನಮ್ಗೇನ್ ಬುದ್ಧಿವಂತರನ್ನ ಯಾರು ಕರ್ಕೊಂಡ್ ಬಂದ್ ಬಿಡಲ್ಲ. ನಮ್ಗೆ ಇವನಿಗೆ ಎಷ್ಟು ಪಾಠ ಹೇಳಿದ್ರು ಅಷ್ಟೇ ಆಚಾರ್ಯ, ಇವನಿಗೆ ಒಂದೂ ಬರಲ್ಲ, ಇವನಿಗೆ SSLC 4 ಸತಿ ಫೇಲ್ ಆಗಿದ್ದಾನೆ, ನಿಮ್ಮ ಹತ್ರ ಹಾಕಿದ್ದೇವೆ, ಒಂದಷ್ಟು ವೇದ ಮಂತ್ರ ಹೇಳ್ಕೊಳ್ಳಿ, ಪುರೋಹಿತಿ ಮಾಡ್ಕೊಂಡಿರ್ಲಿ ಅಂತ ಹೇಳ್ತಾರೆ. ಆದ್ರೆ ಬುದ್ಧಿವಂತರಲ್ಲ, ಪುರೋಹಿತಿಕೆ ಮಾಡುವವರು ದಡ್ರು ಅಂತಲ್ಲ ಇವತ್ತಿಗೂ ಕೂಡ ಅದೊಂದು ಇಡಿಯಮ್ಮ ಆಗಿ ಉಳ್ಕೊಂಡು ಬಿಟ್ಟಿದೆ. ಅದಕ್ಕೆ ಅವನು ದಡ್ಡ ಅಂತ ಅವನು ಕರ್ಕೊಂಡು ಬಂದು ಮಠಕ್ಕೆ ಹಾಕಿದ್ರು. ಏನ್ ಸೇವೆ ಕೊಡೋದು? ಅದಕ್ಕೆ ರಾಯರು ಹೇಳ್ತಿದ್ರಂತೆ, ಇನ್ನೇನಿಲ್ಲ, ರಾಯರು ಯಾವಾಗ ಬರ್ತಾರೆ ಅವ್ರು ಕಾಲ್ ತೊಳಿಲಿಕ್ಕೆ ನೀರು ಕೊಡ್ತಿದ್ದ ಅವನು. ಅಷ್ಟೇ ಸೇವೆಯನ್ನು ಅವ್ನು ಮಾಡ್ತಿದ್ದು, ಅವ್ರ ಕಾಲ್ ತೊಳಿಲಿಕ್ಕೆ ಅಂತ ನೀರು ಕೊಡ್ತಾ ಇದ್ದ ಅವನು. ಇದೇ ಕೆಲಸ ಮಾಡ್ತಿದ್ದ. ಅಲ್ಲೇ ಮಠದಲ್ಲಿ ದೊಡ್ಡವನಾದ. ಅವ್ನಿಗೆ ಅಲ್ಪ ಸ್ವಲ್ಪ ವಿದ್ಯೆ ಬಂತು ಏನಂತ ದೊಡ್ಡವನಲ್ಲ. ಅವನಿಗೆ ಮನೆಯಲ್ಲಿ ಹೇಳಿ ಕಳಿಸಿದ್ರು, ಸ್ವಲ್ಪ ತುರ್ತಾಗಿ ಕೆಲಸ ಇದೆ ಬಾ ಅಂತ ಹೇಳಿ ಕಳಿಸಿದ್ರಂತೆ. ರಾಯರಿಗೆ ಹೇಳಿ ಹೋಗಬೇಕಲ್ಲ, ಅವನು ಬಂದ. ರಾಯರು ತುಂಗಭದ್ರಾ ನದಿಯಲ್ಲಿ ಮೃತ್ತಿಕಾ ಸ್ನಾನವನ್ನು ಮಾಡ್ತಾ ಇದ್ರು. ಹಂಪೆ ಹತ್ರ ಇದ್ರು, ಮೃತ್ತಿಕಾ ಸ್ನಾನ ಮಾಡ್ತಾ ಇದ್ರು. ಕೈಯಲ್ಲಿ ಮೃತ್ತಿಗೆ ಇಟ್ಕೊಂಡು ಮೈಗೆ ಬಳ್ಕೊಳ್ತಾ ಇದ್ರು. ಇವನು ಬಂದು ಕೇಳಿದ ರಾಯರಿಗೆ, ಸ್ವಾಮಿ ನಾನು ಹೋಗಬೇಕು, ಮನೆಯಲ್ಲಿ ಹೇಳಿ ಕಳಿಸಿದ್ದಾರೆ, ಹೋಗು ಅಪ್ಪಣೆ ಕೊಡಿ ಎಂದ. ಈನ ಬೆಳಗ್ಗೆ ಬೆಳಗ್ಗೆ ಹೋಗ್ತೀನಿ ಅಂತಿದ್ಯಲ್ಲಪ್ಪ, ಒಂದ್ ಸ್ವಲ್ಪ ತಿರು, ನಾನು ಸ್ನಾನ ಮುಗಿಸಿ ಬರ್ತೇನೆ, ದೇವ್ರ ಪೂಜೆ ಆಗ್ಲಿ, ಪ್ರಸಾದ ಸ್ವೀಕಾರ ಮಾಡು, ಮಂತ್ರಾಕ್ಷತೆ ಕೊಡ್ತೇನೆ, ಹೋಗಿ ಬಾ ಅಂದ್ರು. ಇಲ್ಲ ಸ್ವಾಮಿ, ತುರ್ತಾಗಿ ಬರ್ಬೇಕಂತೆ, ದಯವಿಟ್ಟು ನಾನು ಹೋಗಿ ಬರ್ಬೇಕು, ಅಪ್ಪಣೆ ಕೊಡಿ ಎಂದ. ಅಪ್ಪಣೆ ಕೊಡಿ ಅಪ್ಪಣೆ ಕೊಡಿ ಅಂತ ಹೇಳ್ತಿದ್ಯಲ್ಲೋ, ಏನ್ ಕೊಡ್ಲೋ, ಕೈಯಲ್ಲಿ ಒಂದಿಷ್ಟು ಮಣ್ಣಿದೆ, ಇನ್ನೇನು ಇಲ್ವಲ್ಲೋ ಅಂದ್ರು. ಅವನು ಸೆರಗನ್ ನೋಡಿದ, ಸ್ವಾಮಿ ನಿಮ್ ಕೈ ಸ್ಪರ್ಶವಾದ ಮಣ್ಣು ನನಗೆ ಬಂಗಾರಕ್ಕೆ ಸಮಾನ ಹಾಕಿ ಎಂದ. ರಾಯರು ಸಂತೋಷದಿಂದ ಮಣ್ಣನ್ನು ಹಾಕಿದ್ರು. ಅವನು ಸೆರಗಿಗೆ ಕಟ್ಕೊಂಡ, ನೆಟ್ಟಿಗೆ ನಡ್ಕೊಂಡು ಬಂದ. ಸಾಯಂಕಾಲ ಬರುವಷ್ಟರೊಳಗೆ ಕತ್ಲೆ ಆಯಿತು. ಯಾರೋ ಒಬ್ಬರ ಜಗಲಿ ಅಲ್ಲಿತ್ತು. ಹಿಂದಿನ ಕಾಲದಲ್ಲಿ ಜಗಲಿ ಮನೆ ಮಾಡ್ತಿದ್ರು.
ಅದಕ್ಕೆ ಯಾರಾದ್ರೂ ರಾತ್ರಿ ಕಾಲದಲ್ಲಿ ತಡವಾಗಿ ಬಂದ್ರೆ ಅವ್ರು ಮಲಗಲಿ ಅಂತ ಆಗಿನ ಕಾಲದಲ್ಲಿ ಕಾಟೇಜ್ ವ್ಯವಸ್ಥೆ, ರೂಮ್ಗಳ ವ್ಯವಸ್ಥೆ ಎಲ್ಲ ಇರಲಿಲ್ಲ. ಒಂದು ಮನೆ ಅಂದ್ರೆ ಮನೆ ಮುಂದೆ ಒಂದು ಜಗಲಿ ಕಟ್ಟಿ 3 ಮಡಕೆ ಇಡ್ತಿದ್ರಲ್ಲಿ, ಒಂದು ನೀರಿನ ಮಡಕೆ, ಮಜ್ಜಿಗೆಯ ಮಡಕೆ, ಒಂದು ಪಾನಕದ ಮಡಕೆ ಅಂತ 3 ಮಡಕೆ. ನಾನು ನೋಡಿರೋದು ಹೇಳ್ತಾ ಇದ್ದೇನೆ, ನಾನು ಏನ್ ನೋಡಿದ್ದೇನೆ ಬಾಲ್ಯದಲ್ಲಿ ಅದನ್ನ ಹೇಳ್ತಾ ಇದ್ದೇನೆ. ಅಷ್ಟು ಮಾಡಿ ಒಂದಿಷ್ಟು ಅವಲಕ್ಕಿ ಬೆಲ್ಲ ಇಟ್ಟು ಮಲಗೋರು, ನಾನು ನೋಡಿದ್ದೇನೆ, ಹೇಳ್ತಾ ಇದ್ದೇನೆ. ಎಷ್ಟು ಅದ್ಭುತವಾಗಿತ್ತು ಹಿರಿಯರ ಸಂಸ್ಕಾರ ನೋಡ್ರಿ. ಯಾರೇ ಯಾತ್ರಾರ್ಥಿಯಾಗಿ ಬಂದ್ರೆ ಅವನ ಅವಲಕ್ಕಿ ಬೆಲ್ಲವನ್ನ ತಿಂತಿದ್ದ, ನೀರನ್ನ ಕುಡಿತಿದ್ದ, ಮಜ್ಜಿಗೆಯನ್ನು ಕುಡಿತಿದ್ದ, ಇನ್ನು ಬೇಕಾದ್ರೆ ಪಾನಕ ಕುಡಿತಿದ್ದ, ಅಲ್ಲೇ ಜಗಲಿ ಮೇಲೆ ಮಲಗ್ತಿದ್ದ. ಇವರು ಹೇಳುವುದಕ್ಕಿಂತ ಮುಂಚಿತವಾಗಿ ಅವನು ಎದ್ದು ಹೋಗಿ ಬಿಡ್ತಿದ್ದ. ಇವರಿಗೆ ಗೊತ್ತಾಗದಂತೆ ಅತಿಥಿ ಸೇವೆ ಆಗಿ ಹೋಗ್ತಿತ್ತು. ಏನ್ ಅದ್ಭುತ, ಪ್ರಾಚೀನರ ಪರಿಕಲ್ಪನೆಯೇ ಅದ್ಭುತ. ಇವತ್ತು ಹಾಗೆ ಮಾಡ್ಬೋದು ಆಚಾರ್ಯ ಅಂತ ಕೇಳಿದ್ರೆ, ನೀವು ಹಾಗೆ ಮಾಡಿದ್ರೆ 3 ಮಡಿಕೆಯನ್ನು ಕತ್ಕೊಂಡು ಹೋಗಿ ಬಿಡ್ತಾರೆ. ಇವತ್ತು ಕಲಿಯುಗದ ಜನವೇ ಹಾಗೆ, ನೀವ್ ಏನ್ ಇಳಿಸಿದ್ರು ಉಳಿಸಲ್ಲ. ಇವತ್ತು ಅವತ್ತು ಹಾಗೆ ಮಾಡಿದ್ರು. ಜಗಲಿ ಇತ್ತು, ಬಂದ ಜಗಲಿಯಲ್ಲಿ ನೀರು ಕುಡಿದ, ಮಲಗಿಬಿಟ್ಟ ಜಗಲಿಯಲ್ಲಿ. ಅಲ್ಲಿ ಒಳಗಡೆಯಿಂದ ಏನೋ ಶಬ್ದ ಕೇಳಿಸ್ತಾ ಇದೆ ಅವನಿಗೆ, ಏನು ಅಂತ ನೋಡಿದ. ಒಳಗಿರುವ ಹೆಣ್ಣು ಮಗಳಿಗೆ ಪ್ರಸವ ವೇದನೆ ಶುರುವಾಗಿದೆ, ನರಳುತ್ತಾ ಇದ್ದಾಳೆ. ಆಯ್ತು, ಅವಳಿಗೆ ಏನೋ ಪ್ರಸವ ವೇದನೆ ಶುರು ಆಗಿದೆ, ಕೈ ಮುಗಿದ, ಭಗವಂತನನ್ನು ಬೇಡಿದ, ಅವಳಿಗೆ ಪ್ರಸವ ವೇದನೆ ಆದಷ್ಟು ಬೇಗ ಮುಗಿದು ಮಗು ಜನನವಾಗಲಿ ಅಂತ ನೋಡ್ತಾನೆ. ಭಯಂಕರವಾಗಿರ್ತಕ್ಕಂತಹ ಒಂದು ಪೆಡಂಭೂತ ಬಂದು ಎದುರುಗಡೆ ನಿಂತುಕೊಳ್ತು. ದಾರಿ ಬಿಡು, ಒಳಗಡೆ ಹೋಗಬೇಕು ಅಂತ ಕೇಳಿತು. ನೀನು ಯಾರು ಅಂದ. ಈ ವಂಶದವರು ನನಗೆ ಮಾಡಬಾರ್ದ ಅನ್ಯಾಯ ಮಾಡಿದ್ದಾರೆ, ಆದ್ರಿಂದ ನಾನು ಪಿಶಾಚಿಯಾಗಿ ಓಡಾಡ್ತಾ ಇದ್ದೇನೆ. ನಾನು ಎಲ್ಲಿವರೆಗಿರ್ತೇನೆ, ಇವರ ವಂಶದಲ್ಲಿ ಒಂದು ಕುಡಿಯೂ ಹುಟ್ಟುವುದಕ್ಕೆ ನಾನು ಬಿಡಲ್ಲ. ಇವರ ಮನೆಯಲ್ಲಿ ಮಕ್ಕಳಾಗ್ತದೆ, ನಾನು ಹೋಗಿ ಸಾಯುತ್ತೇನೆ. ಆ ಪಿಶಾಚಿ ಹೇಳ್ತಾ ಇದೆ, ಇದು ಇವರ ಮನೆಯಲ್ಲಿ 21ನೇ ಮಗು ಇದು ಹುಟ್ಟುತ್ತಾ ಇರೋದು. 20 ಮಕ್ಕಳನ್ನ ಕೊಂದಿದ್ದೇನೆ, ಇದು 21ನೇ ಮಗು ಹುಟ್ಟುತ್ತಾ ಇದೆ, ಈ ಪಕ್ಕಕ್ಕೆ ಬಾ, ನಾನು ಒಳಗೆ ಹೋಗ್ಬೇಕು ಒಂದು. ಅದಕ್ಕೆ ಅವನು ಕೇಳ್ದ, ನಾನು ಇಲ್ಲಿರೋದಕ್ಕೂ ನೀನು ಒಳಗೆ ಹೋಗೋದಕ್ಕೂ ಏನು ಸಂಬಂಧ ಏನು ಅಂದ. ಅದಕ್ಕೆ ಹೇಳ್ತು, ನಿನ್ನನ್ನು ನುಂಗಿ ಹಾಕಿ ಬಿಟ್ಟು ಒಳಗೆ ಹೋಗಿ ಬಿಡ್ತಿದ್ದೆ, ನನಗೆ ಆ ಸಾಮರ್ಥ್ಯ ಇದೆ, ಆದರೆ ನಿನ್ನ ಬಳಿಯಲ್ಲಿ ಬರ್ಲಿಕ್ಕೆ ಆಗ್ತಾ ಇಲ್ಲ ನನಗೆ. ಯಾಕೆಂದ್ರೆ ನಿನ್ನ ಉಡಿಯಲ್ಲಿ ಬೆಂಕಿ ಇದೆ, ನಿನ್ನ ಉಡಿ ಇದೆಯಲ್ಲ ಅದರಲ್ಲಿ ಬೆಂಕಿ ಇದೆ, ಆ ಬೆಂಕಿ ನನ್ನನ್ನು ಬಡದಂತೆ ತಡೀತಿದೆ, ನೀನು ಪಕ್ಕಕ್ಕೆ ಹೋಗ್ತೀಯೋ ಇಲ್ವೋ ಅಂತ ಕೇಳಿತು. ಅವನಿಗೆ ಅರ್ಥ ಆಯ್ತು, ರಾಯರ ಕೈ ಸ್ಪರ್ಶವಾದಂತ ಮೃತ್ತಿಗೆ ಇದೆ ಅಂತ ಅರ್ಥವಾಯಿತು. ನಾವು ಹೇಳ್ದ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅವರು ನನಗೆ ಆಶ್ರಯ ಕೊಟ್ಟಿದ್ದಾರೆ ಮನೆಯವರು. ಅವರ ಜಗಲಿ ಮೇಲೆ ಮಲಗಿದ್ದೇನೆ, ಅವರು ಇಡಲ್ಪಟ್ಟಂತ ಮಡಿಕೆಯಲ್ಲಿದ್ದ ನೀರನ್ನು ಕುಡಿದಿದ್ದೇನೆ, ಅವರು ನನಗೆ ಅತಿಥಿ ಸತ್ಕಾರವನ್ನು ಮಾಡಿದ್ದಾರೆ. ನಾನು ಬದುಕಿರುವ ಪರ್ಯಂತರವೂ ಕೂಡ ನಿನ್ನನ್ನು ಒಳಗೆ ಹೋಗ್ಲಿಕ್ಕೆ ನಾನು ಬಿಡಲ್ಲ ಅಂದ. ಅದು ಹೇಗ್ ಬಿಡಲ್ವೋ ನೋಡ್ತೇನೆ ಅಂತ ಭಯಂಕರವಾಯಿತು. ಇವ್ರಿಗೆ ಭಯ ಆಯಿತು. ಉಡಿಯಲ್ಲಿದ್ದಂತ ಆ ಮೃತ್ತಿಕೆಯನ್ನು ತೆಗೆದು ಅದ್ರ ಮೇಲೆ ಹಾಕಿದ, ಅದು ಸುಟ್ಟು ಬೂದಿಯಾಗಿ ಹೋಯ್ತು. ಅದಾದ ಮೇಲೆ ಅದರ ದೇಹದಿಂದ ದಿವ್ಯವಾಗಿರ್ತಕ್ಕಂಥ ಒಬ್ಬ ಪುರುಷ ಬಂದು ನಮಸ್ಕಾರ ಮಾಡಿಬಿಟ್ಟ. ಸ್ವಾಮಿ, ಇಷ್ಟು ದಿನ ನಾನು ಪಿಶಾಚಿಯಾಗಿ ಅಲಿತಿದ್ದೆ, ನನಗೂ ನೀವು ಈ ಜನ್ಮದಿಂದ ಮುಕ್ತಿಯನ್ನು ಕೊಟ್ರಿ, ನಿಮ್ಮ ವಂಶ ಉದ್ಧಾರವಾಗಲಿ ಅಂತ ಅವನು ಹರಿಸಿಬಿಟ್ಟು ಹೋಗಿಬಿಟ್ಟ. ಇವಿಷ್ಟನ್ನು ನೋಡ್ತಿದ್ರು ಮನೆಯವರು. ಭೂತ ಬಂದಾಗ ಅವ್ರಿಗೆ ಭಯ ಆಯಿತು, ಆ ಎಲ್ಲ ಗಲಾಟೆ ಆಗ್ತಿತ್ತು. ಅವ್ರು ಬಾಗಿಲು ತೆಗೆದು ನೋಡ್ತಾ ಇದ್ದಾರೆ ಏನ್ ನಡೀತಿದೆ ಅಂತ. ಯಾವಾಗ ಈ ಘಟನೆ ಆಯಿತು ಅವರೆಲ್ಲ ಬಂದು ಇವನಿಗೆ ನಮಸ್ಕಾರ ಮಾಡಿದ್ರು ಮನೆಯವರು. ಅದು ರಘುನಾಥ ದೀಕ್ಷಿತರು ಅಂತ, ಆ ದೀಕ್ಷಿತರ ಮನೆ ಅದು. ಬಂದು ನಮಸ್ಕಾರ ಮಾಡಿದ್ರಂತೆ. ನಮಸ್ಕಾರ ಮಾಡಿ ಹೇಳಿದ್ರು, 20 ಜನ ಮಕ್ಕಳು ಸತ್ತಿದ್ರು ಇದುವರೆಗೂ, 21ನೇ ಮಗು ಇದು ಹುಟ್ಟುತ್ತಿದ್ದು. ನಮ್ಮ ವಂಶವನ್ನು ಉಳಿಸಿಕೊಟ್ಟೆ ಮಗು, ಆದ್ದರಿಂದ ನೀನ್ ಎಲ್ಲೂ ಬೇರೆ ಕಡೆ ಹೋಗಬೇಡ, ಅವರದ್ದು ಜಹಗೀರ್ ವಂಶ, ನಮ್ಮ ಮನೆಯಲ್ಲಿ ಒಬ್ಬಳು ಹೆಣ್ಣು ಮಗಳಿದ್ದಾಳೆ, ಅವಳನ್ನು ಕೊಟ್ಟು ಮದುವೆ ಮಾಡ್ತೇವೆ, ನೀವೆಲ್ಲೇ ಇರಿ ಅಂತ ಹೇಳಿದ್ರು. ಅದಕ್ಕೆ ಅವನು ಹೇಳ್ದ, ನಮ್ಮ ಅಪ್ಪ ಅಮ್ಮ ಕರೆ ಕಳಿಸಿದ್ದಾರೆ, ಆದ್ರಿಂದ ನಾನು ಹೋಗ್ಲೇಬೇಕು ಅಂತ. ಹೋಗುವುದಿದ್ರೆ ಮದುವೆ ಮಾಡ್ಕೊಂಡು ಹೋಗುವಂತ ಮದುವೆಯನ್ನು ಮಾಡಿಬಿಟ್ರು. ಮದುವೆ ಮಾಡ್ಕೊಂಡು ಹೋದ್ರೆ ಅವ್ರ ಅಪ್ಪ ಅಮ್ಮ ಹೇಳಿ ಕಳಿಸಿದ್ದು ಅವನಿಗೆ ಮದುವೆ ಮಾಡ್ಲಿಕ್ಕೆ, ಹೆಣ್ಣು ನೋಡಿದ್ದೇನೆ ಬಾ ಅಂತ. ಆ ಹೆಣ್ಣು ತೋರಿಸುವ ಮುಂಚೆಯೇ ಮದುವೆ ಮಾಡಿ ಕಳಿಸ್ಬಿಟ್ರು ರಾಯರು. ಅವನಿಗೆ ಎರಡೆರಡು ಮದುವೆ ಆಯ್ತು, ಇವನು ಒಂದು ಮದುವೆ, ಅಲ್ಲಿ ಮದುವೆ. ಅವನು ಜಹಗೀರ್ನಲ್ಲಿ ರಘುನಾಥ ದೇಸಾಯಿ ಅಂತ ಬಹಳ ಅದ್ಭುತವಾಗಿರ್ತಕ್ಕಂತಹ ರೀತಿಯಲ್ಲಿ ಸಾಧನೆ ಮಾಡಿದ ಅಂತ. ಇದು ರಾಘವೇಂದ್ರ ಸ್ವಾಮಿಗಳ ಕೈಸ್ಪರ್ಶವಾದ ಮೃತ್ತಿಗೆ ಮಹತ್ವ. ಈ ತರದ್ದು ಬೇಕಾದಷ್ಟು ಅನುಭವಗಳು ನನಗೂ ಆಗಿದೆ, ನಿಮಗೂ ಅದ್ಭುತವಾದ ಅನುಭವಗಳಾಗಿದೆ. ಅಂಥ ರಾಯರು, ಇಂಥ ಮಹಾನುಭಾವರು ಆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಪಡೆದವರು, ರಾಯರ ವಿಶೇಷವಾಗಿರ್ತಕ್ಕಂತಹ ಮಹಿಮೆಯನ್ನ ತಿಳಿದವರು, ಅದನ್ನು ಅನುಭವಿಸಿದವರು, ಅವರೆಲ್ಲರಿಗೂ ಕೂಡ ಇದು ಅನುಭವಕ್ಕೆ ವೇದ್ಯವಾಗಿ ಬಂದಿರತಕ್ಕಂಥದ್ದು. ಅದಕ್ಕೆ ನೋಡ್ರಿ, ಈ ಗೋಪಾಲದಾಸರು ರಾಯನ್ನೇ ದುರಿತ ರಾಶಿಗಳ ದಹಿಸುವ, ಧಾಯನ್ನೇ ಘನ ಜ್ಞಾನ ಭಕ್ತಿ ಇವ, ವೇಮ್ಯನ್ನೇ ವೇಗದಿ ಜನನ ಮರಣ ದೂರ, ದ್ರಾಯನ್ನೇ ದ್ರವಿಣಾರ್ಥ ಶ್ರುತಿ ಪ್ರತಿಪಾದ್ಯನ ಕಾಂಬ ಅಂತ ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಅಪೂರ್ವವಾಗಿರ್ತಕ್ಕಂತಹ ಮಹಿಮೆಯನ್ನ ಹೇಳ್ತಾರೆ. ಬಹಳಷ್ಟು ಮಹಿಮೆಗಳಿವೆ ರಾಯರದು, ಒಂದಲ್ಲ ಎರಡಲ್ಲ, ತುಂಬಾ ಅದ್ಭುತವಾಗಿರ್ತಕ್ಕಂಥ ಮಹಿಮೆಗಳು ರಾಯರು ತೋರಿಸ್ತಾರೆ. ಅದಾದ ಮೇಲೆ ರಾಘವೇಂದ್ರ ಸ್ವಾಮಿಗಳು ಯದ್ಯಪಿ ನೋಡ್ರಿ, ವಾದಿರಾಜ ಗುರು ಸಾರ್ವಭೌಮರ ನಂತರ ಸುಮಾರು 71 ವರ್ಷ ಆಗ್ತದೆ. ವಾದಿರಾಜರು 1600ರಲ್ಲಿ ಸಶರೀರವಾಗಿ ವೃಂದಾವನ ಪ್ರವೇಶ ಮಾಡಿದ್ರೆ, 1671ರಲ್ಲಿ ರಾಘವೇಂದ್ರ ಸ್ವಾಮಿಗಳು ತಾವು ವೃಂದಾವನವನ್ನು ಪ್ರವೇಶ ಮಾಡಿದ್ರು ಸಶರೀರವಾಗಿ. ಇವೆರಡೇ ಉದಾಹರಣೆ ಲೋಕದಲ್ಲಿ ಸಿಗುವುದು. ರಾಯರು 2 ವರ್ಷ 2 ದಿನ 2 ತಿಂಗಳು ಮುಂಚೆ ಅದನ್ನು ಅನೌನ್ಸ್ ಮಾಡಿದ್ರಂತೆ. ತಾವು ವೆಂಕಣ್ಣನ ಕೈಯಲ್ಲಿ ತಮ್ಮ ವೃಂದಾವನವನ್ನು ಮಾಡಿಸಿ ತಾವು ವೃಂದಾವನ ಪ್ರವೇಶ ಮಾಡುವುದಕ್ಕೆ ತತ್ಪೂರ್ವದಲ್ಲಿ 2 ವರ್ಷ 2 ತಿಂಗಳು 2 ದಿನ ಮೊದಲೇ ಅವರು ಅನೌನ್ಸ್ ಮಾಡಿಬಿಟ್ರು, ನಾನು ಇಂಥ ದಿನ ವೃಂದಾವನ ಪ್ರವೇಶ ಮಾಡ್ತೇನೆ ಅಂತ. ನಾಳೆ ಬೆಳಗ್ಗೆ ಏನ್ ಮಾಡ್ತೇವೆ ಹೇಳಲಿಕ್ಕೆ ನಮಗ್ ಬರಲ್ಲ, ಎಲ್ಲಿರ್ತೇವೆ ಗೊತ್ತಿಲ್ಲ, ಹೇಗಿರ್ತೇವೆ ಗೊತ್ತಿಲ್ಲ, ಇರ್ತೇವೋ ಇಲ್ವೋ ಅನ್ನುವುದು ಗೊತ್ತಿಲ್ಲ. ರಾಯರು 2 ವರ್ಷ 2 ತಿಂಗಳು 2 ದಿನ ಮುಂಚೆ ಅನೌನ್ಸ್ ಮಾಡಿದ್ರು, ಇಂದು ವೃಂದಾವನ ಪ್ರವೇಶ ಮಾಡ್ತೇನೆ. ಎಲ್ಲ ಶಿಷ್ಯರು ಗೋಳಾಡಿದ್ರಂತೆ. ಅವರು ಒಂದು ಮಾತು ಹೇಳ್ತಾರೆ, ಏನ್ ಗೊತ್ತಾ, ಇದು ಪಂಚಭೌತಿಕವಾದ ಶರೀರ, ಇದಕ್ಕೆ ಒಂದು ಲಿಮಿಟೇಷನ್ ಇದೆ, ಮಿತಿ ಇದೆ. ನಾನು ಎಲ್ಲೇ ಹೋಗಬೇಕಾದ್ರೂ ಈ ಶರೀರವನ್ನು ಹೊತ್ತು ತಿರುಗಬೇಕು, ಈ ಶರೀರಕ್ಕೊಂದು ಲಿಮಿಟೇಷನ್ ಇದೆ, ಭಗವಂತ ಈ ಶರೀರಕ್ಕೊಂದು ಮಿತಿ ಕೊಟ್ಟಿದ್ದಾನೆ. ಆದ್ರೆ ಇರುವಂತ ಸಂಕಷ್ಟವನ್ನು ಅನುಭವಿಸ್ತಕ್ಕಂಥ ಜನ ಇದ್ದಾರಲ್ಲ, ಅವರು ಅಮಿತವಾಗಿದ್ದಾರೆ, ಅವರೆಲ್ಲ ಕಡೆ ಇದ್ದಾರೆ, ಪ್ರಪಂಚದಾದ್ಯಂತ ಸಂಕಟವನ್ನು ಅನುಭವಿಸ್ತಕ್ಕಂಥವರಿದ್ದಾರಪ್ಪ. ಈ ಪಂಚಭೌತಿಕವಾದ ಶರೀರವನ್ನು ಇಟ್ಟುಕೊಂಡು ಅವರೆಲ್ಲರ ಸಂಕಷ್ಟಕ್ಕೆ ಮಿಡಿಯುವುದಕ್ಕಾಗುವುದಿಲ್ಲ. ಅದಕ್ಕೇನು ಬೇಕು ಅಂದ್ರೆ ಕೀರ್ತಿ ಎನ್ನುವ ಶರೀರ ಬೇಕು. ಕೀರ್ತಿ ಎನ್ನುವ ಶರೀರ ಇದ್ರೆ ಯಾರು ಅವರ ಕೀರ್ತನೆಯನ್ನ ಮಾಡ್ತಾರೆ ಅಲ್ಲೆಲ್ಲ ಹೋಗಿ ಬಿಡಬಹುದು. ಅದಕ್ಕೆ ಹಿಂದಿನ ಕಾಲದಲ್ಲಿ ಯಾರಾದ್ರೂ ಸತ್ರೆ ಸತ್ರು ಅಂತಿರ್ಲಿಲ್ಲ, ಕೀರ್ತಿಶೇಷರಾದ್ರು ಅಂತಿದ್ರು. ಯಾಕಂದ್ರೆ ಎಲ್ಲಿ ಅವರ ಕೀರ್ತನೆ ನಡೀತದೆ ಅಲ್ಲಿ ಅವರು ಬರ್ತಿದ್ರು. ಯಾರೇ ಆಗ್ಲಿ, ದೊಡ್ಡ ದೊಡ್ಡವರು ಯಾರೇ ಆಗ್ಲಿ, ನೀವು ಎಲ್ಲಿ ಅವರ ಕೀರ್ತನೆ ಮಾಡ್ತಾರೋ ಅಲ್ಲಿ ಬರ್ತಾರೆ. ಅದಕ್ಕೆ ರಾಯರು ಹೇಳ್ತಾರೆ, ನಾನು ಕೀರ್ತಿ ಎನ್ನುವ ಶರೀರವನ್ನು ತೆಗೆದುಕೊಳ್ಳಬೇಕು ಅಂತಿದ್ದೇನೆ, ಆದ್ದರಿಂದ ಸಶರೀರವಾಗಿ ವೃಂದಾವನ ಪ್ರವೇಶ ಮಾಡ್ತೇನೆ. ಎಲ್ಲಿ ನನ್ನ ಕೀರ್ತನೆಯನ್ನು ಯಾರು ಮಾಡ್ತಾರೋ ಅಲ್ಲಿಗೆ ನಾನು ಸ್ವತಃ ಹೋಗಿ ಅವರನ್ನು ಉದ್ಧಾರ ಮಾಡ್ತೇನೆ. ಅದಕ್ಕೆ ರಾಯರನ್ನ ಕಲ್ಪವೃಕ್ಷ ಕಾಮಧೇನು ಅಂತೇವೆ.
ಕಲ್ಪವೃಕ್ಷ ಕಾಮಧೇನು ಕ್ಕಿಂತಲೂ ದೊಡ್ಡವರು ನಮ್ಮ ರಾಯರು. ಯಾಕೆ ಗೊತ್ತಾ? ಅವ್ರು ಯಾಕೆ ಕಲ್ಪವೃಕ್ಷ ಕಾಮಧೇನು ಅಂದ್ರೆ, ಕಲ್ಪವೃಕ್ಷ ಇದೆಯಲ್ಲ, ನೀವು ಅದರ ಬುಡಕ್ಕೆ ಹೋದ್ರೆ ಅದು ನಿಮ್ಮನ್ನು ಉದ್ಧಾರ ಮಾಡ್ತದೆ. ಅಲ್ಲಿ ದೇವಲೋಕದಲ್ಲಿ ಕಲ್ಪವೃಕ್ಷ ಇದೆ, ಆ ಕಲ್ಪವೃಕ್ಷದ ಬುಡಕ್ಕೆ ನೀವು ಹೋದ್ರೆ ನೀವು ಕೇಳಿದ್ದನ್ನು ಕೊಡ್ತದೆ. ಹಾಗೆ ನಮ್ಮ ರಾಯರು ಅಷ್ಟೇ, ಮಂತ್ರಾಲಯಕ್ಕೆ ಯಾರು ಹೋಗ್ತಾರೆ ಅವ್ರು ಕೇಳಿದ್ದನ್ನ ಕೊಡ್ತಾರೆ. ನೀವು ಸೇವೆ ಮಾಡೋದು ಆಮೇಲೆ, ನೀವು ಮಂತ್ರಾಲಯ ಪ್ರವೇಶ ಮಾಡಿದ್ರಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಯಿತು ಅಂತಲೇ ಮೊದಲು. ಆದ್ರೆ ಕಾಮಧೇನು ಹಾಗಲ್ಲ, ನೀವು ಎಲ್ಲಿರ್ತೀರೋ ಅಲ್ಲಿಗೆ ಬಂದು ಕೊಡ್ತದೆ. ನಮ್ಮ ರಾಯರು ಅಷ್ಟೇ, ಎಲ್ಲೆಲ್ಲಿ ಮೃತ್ತಿಕಾ ವೃಂದಾವನ ಇರ್ತದೆ ಅಲ್ಲೆಲ್ಲ ಬರ್ತಾರೆ. ಬರೀ ಮಂತ್ರಾಲಯಕ್ಕೆ ಬಂದವರನ್ನ ಉದ್ಧಾರ ಮಾಡೋದಲ್ಲ, ನೀವು ಎಲ್ಲಿ ರಾಯರನ್ನ ಸ್ಮರಣೆ ಮಾಡಿದ್ರು ಅಲ್ಲಿ ಬಂದು ಉದ್ಧಾರ ಮಾಡ್ತಾರೆ. ಎರಡನೇದು. ಮೂರನೇದು, ಕಾಮಧೇನು ಕಲ್ಪವೃಕ್ಷಕ್ಕಿಂತಲೂ ಅವರು ದೊಡ್ಡವರು. ಯಾಕೆ ಗೊತ್ತಾ? ನೀವು ಯಾವ ಪುರಾಣದಲ್ಲೂ ಕಾಮಧೇನು ಕಲ್ಪವೃಕ್ಷಗಳು ಜ್ಞಾನ ಕೊಡ್ತು ಅಂತ ಎಲ್ಲೂ ಇಲ್ಲ. ನೀವು ಯಾವ ಪುರಾಣ ಬೇಕಾದ್ರೂ ತೆಗೆದು ನೋಡ್ರಿ, ಯಾರೋ ಕಲ್ಪವೃಕ್ಷದ ಹತ್ರ ಹೋಗಿ ಹೋಗಿ ಆ ಕಲ್ಪವೃಕ್ಷವನ್ನ ಧ್ಯಾನ ಮಾಡಿ ತತ್ವಜ್ಞಾನವನ್ನ ಪಡೆದ್ರು ಅಂತ ಒಂದೂ ಪುರಾಣದಲ್ಲಿ ಉಲ್ಲೇಖ ಇಲ್ಲ. ಕಾಮಧೇನುವು ಅಷ್ಟೇ, ಕೇಳಿದ್ದನ್ನ ಕೊಟ್ಟಿದೆ. ವಸಿಷ್ಠರ ಹತ್ರ ಇತ್ತು ಕಾಮಧೇನು ಇತ್ತು, ಜಮದಗ್ನಿಗಳ ಹತ್ರ ಇತ್ತು, ತತ್ವಜ್ಞಾನ ಕಾಮಧೇನು ಕೊಡ್ತು ಅಂತಿಲ್ಲ. ನಮ್ಮ ರಾಯರು ತತ್ವಜ್ಞಾನವನ್ನು ಕೊಡ್ತಾರೆ. ಅದು ಅದ್ಭುತವಾಗಿರ್ತಕ್ಕಂಥ ಕೀರ್ತಿ ನಮ್ಮ ರಾಘವೇಂದ್ರ ಸ್ವಾಮಿಗಳಿಗೆ ಸಲ್ತದೆ. ಸುಮಾರು ಜನಕ್ಕಿದೆ ಕೀರ್ತಿಗಳಿದೆ. ಅದರಲ್ಲಿ ಒಂದು, ಸುಮಾರು ಯಾರ್ಯಾರು ಸೇವೆ ಮಾಡಿದ್ದಾರಲ್ಲ ರಾಯರು, ಅವರ ಅನುಭವಕ್ಕೆ ವೇದ್ಯವಾಗಿರ್ತಕ್ಕಂಥದ್ದು ಸುಮಾರಿದೆ. ಒಂದು ಹೆಣ್ಣು ಮಗಳಿದ್ಲು. ಆ ಹೆಣ್ಣು ಮಗಳು 48-49 ವರ್ಷಗಳ ಹಿಂದೆ ಆಗಿನ ಕಾಲದಲ್ಲಿ ಗರ್ಭದಲ್ಲಿ ಮಗುವನ್ನು ಹೊತ್ತಿದ್ದಾಗ ನಾನು ರಾಯರು ಸೇವೆ ಮಾಡಬೇಕು ಅಂತ ಬಹಳ ಅಂದ್ರೆ ಬಹಳ ಅವಾಗ ಕಷ್ಟದ ಕಾಲ, ಇಷ್ಟೆಲ್ಲ ಸಲೀಸಿರ್ಲಿಲ್ಲ. ಮನೆಯವರೆಲ್ಲರೂ ಕೂಡ ಅದಕ್ಕೆ ವಿರೋಧ ಮಾಡಿದ್ರು, ಇಲ್ಲ ಈ ಸಂದರ್ಭದಲ್ಲಿ ಬೇಡ, ಬೇಕಾದ್ರೆ ಮಗು ಆದ್ಮೇಲೆ ಹೋಗುವಂತೆ. ಇಲ್ಲ, ಗರ್ಭದಲ್ಲಿ ಮಗು ಇರುವಾಗಲೇ ನಾನು ಸೇವೆ ಮಾಡಬೇಕು ಅಂತ ಹಠ. ಸರಿ ಅಂತ ಅರ್ಧ ದಾರಿ ಬಸ್ಸು, ಅರ್ಧ ದಾರಿನಲ್ಲಿ ಎತ್ತಿನ ಗಾಡಿ, ಹೀಗೆಲ್ಲ ಹೋಗಿ, ಆಗ ಇಷ್ಟೆಲ್ಲ ವ್ಯವಸ್ಥೆಗಳು ಇರಲಿಲ್ಲ. ಆ ಸಂದರ್ಭದಲ್ಲಿ ಮಂತ್ರಾಲಯದಲ್ಲಿದ್ದು 48 ದಿನಗಳ ಕಾಲ ರಾಯರ ಸೇವೆ ಮಾಡಿದ್ಲು ಆ ತಾಯಿ. ಆ ಸೇವೆ ಮಾಡಿದ ಮೇಲೆ ಅವರ ಅನುಗ್ರಹವನ್ನ ಪಡೆದು ಬಂದ್ರು. ಆ ಬಂದಿದ್ರ ದ್ಯೂತಕ್ಕೆ ಏನು ಗೊತ್ತಾ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ ದಿನವೇ ಅವ್ರಿಗೊಂದು ಗಂಡು ಮಗು ಹುಟ್ಟಿತ್ತು ಆ ತಾಯಿಗೆ. ಆ ಗಂಡು ಮಗುವೇ ನಾನು, ಆ ಸೇವೆ ಮಾಡಿದವಳೇ ನಮ್ಮಮ್ಮ. ಹಾಗಾಗಿಯೇ ಇವತ್ತೊಂದು ಎರಡು ಅಕ್ಷರ ಏನಾದ್ರೂ ನಮ್ಮ ಬಾಯಲ್ಲಿ ತತ್ವಾರ್ಥ ಬರ್ತಿದೆ ಅಂದ್ರೆ ಅದು ರಾಯರು ಕೊಟ್ಟಂತ ಭಿಕ್ಷೆ. ಅದಕ್ಕೆ ನಾನು ಎಲ್ಲ ಕಡೆಯೂ ಕೂಡ ಮುಕ್ತ ಕಂಠದಿಂದ ಹೇಳ್ತೇನೆ, ನನಗೆ ಜೀವ ಕೊಟ್ಟವರು ರಾಘವೇಂದ್ರ ಸ್ವಾಮಿಗಳು, ಜೀವನ ಕೊಟ್ಟವರು ವಾದಿರಾಜರು. ನಮ್ಗೆ ಅವರು ಎರಡು ಕಣ್ಣುಗಳಿದ್ದಂತೆ, ಅವರಿಲ್ಲದೆ ಹೋದ್ರೆ ನಾವು ಬದುಕಲಿಲ್ಲ. ಅದಕ್ಕೆ ಎಷ್ಟೋ ಜನ ಏನೆಲ್ಲ ಮಾಡಿದ್ರು, ಅಯ್ಯೋ ಕರೋನಾ ಬಂದ್ಬಿಡ್ತು ಆಚಾರ್ಯ, ನಿಮ್ ಕತೆ ಏನು, ನಿಮ್ಗೆಲ್ಲ ನಿಂತೋಯ್ತು, ನಿಮ್ಗೆ ಊಟ ತಿಂಡಿ ವ್ಯವಸ್ಥೆ ಏನು, ನಮಗೇನು ನಮಗೆ ತೊಂದರೆ ಇಲ್ಲ, ಯಾಕಂದ್ರೆ ರಾಯರಿದ್ದಾರೆ. ನಾವು ರಾಯರನ್ನ ನಂಬಿ ಬದುಕಿದವರು, ವಾದಿರಾಜನ ನಂಬಿ ಬದುಕಿದವರಾದ್ದರಿಂದ ನಮಗೆ ಟೆನ್ಷನ್ನೇ ಇಲ್ಲ. ಏನು ಕೊಡಬೇಕೋ ಭಗವಂತ ಅವ್ರ ಕಡೆಯಿಂದ ಕೊಡಿಸ್ತಾನೆ. ನಿಜ ಹೇಳ, ತುಂಬಾ ಅದ್ಭುತವಾಗಿ ಬದುಕಿದವರು ನಾವೇ. ಕರೋನಾದಿಂದ ಮಿಕ್ಕವರೆಲ್ಲ ಏನೇ ಸಂಕಟ ಅನುಭವಿಸಿದ್ರು ನಮಗೆ ಎಷ್ಟು ಜನ ಬಂಧು ಬಾಂಧವರಿದ್ದಾರೆ ಬಿಟ್ಟು ಬಿಡ್ರಿ, ಎಲ್ಲರೂ ನಮಗೆ ಫೋನ್ ಮಾಡಿ ವಿಚಾರಿಸಿದವರು ಯಾರು ಗೊತ್ತಾ? ನಿಮ್ಮಂತವ್ರೆ. ಎಲ್ಲ ಉಪನ್ಯಾಸಗಳಿಗೆ ನಾನು ಹೋಗಿದ್ದೆ, ಅವರೆಲ್ಲ ಹುಡುಕೊಂಡು ಪಾಪ ದೂರವಾಣಿ ಕರೆಗಳನ್ನ ಮಾಡಿ, ಹೇಗಿದ್ದೀರಾ ಆಚಾರ್ಯ, ಚೆನ್ನಾಗಿದ್ದೀರಾ, ನೀವು ಆನ್ಲೈನ್ ಅಲ್ಲಿ ಮಾಡ್ತೀರಾ ಉಪನ್ಯಾಸವನ್ನ, ನಾವು ಆನ್ಲೈನ್ ಅಲ್ಲೇ ಬೇಕಾದ್ರೆ ನಿಮ್ಗೆ ದಕ್ಷಿಣೆಗಳನ್ನು ಕಳಿಸ್ತೀನಿ ಅಂತ ಹೀಗೆ ಪ್ರೀತಿ ವಿಶ್ವಾಸವನ್ನು ತೋರಿದ್ರು. ನಿಜವಾಗ್ಲೂ ನಮಗೂ ಪ್ರೀತಿ ವಿಶ್ವಾಸ ತೋರುವವರಿದ್ದಾರೆ ಅಂತ ನಮಗೆ ನಿಜವಾಗ್ಲೂ ವೇದ್ಯವಾದದ್ದು ಕೊರೋನಾ ಟೈಮಲ್ಲೇ. ಅದಕ್ಕೆ ಭಗವಂತ ಅದನ್ನು ತೋರಿಸ್ಬೇಕು ಅಂತಲೇ ಹಾಗೆ ಮಾಡಿದ್ನೋ ಏನೋ ಗೊತ್ತಿಲ್ಲ. ಸ್ವಾಮಿ ಇಂತಹ ಒಂದು ಸಂಬಂಧ ನಮ್ಮ ನಿಮ್ಮ ಬಗ್ಗೆ ಹಾಗೆ ಇರಲಿ. ಯಾಕೆಂದ್ರೆ ಇದಕ್ಕೆಲ್ಲ ಸಂಬಂಧಗಳು ಹೋಗಿ ಬಿಡ್ತವೆ. ಬಂಧು ಬಾಂಧವರು ಹೋಗ್ತಾರೆ, ಬಾಂಧವರ ಸಂಬಂಧವೂ ಹೋಗ್ತದೆ, ಎಲ್ಲ ಸಂಬಂಧ ಹೋಗುತ್ತೆ. ಪ್ರಪಂಚದಲ್ಲಿ ಉಳ್ಕೊಳ್ಳುವ ಒಂದೇ ಸಂಬಂಧ ಏನು ಗೊತ್ತಾ? ವೈಷ್ಣವರ ಸಂಬಂಧ. ಅದಕ್ಕೆ ವೈಷ್ಣವರ ಸಂಬಂಧ ವೈಕುಂಠದವರೆಗೆ ಅಂತ ಒಂದು ಗಾದೆ. ಆ ವೈಷ್ಣವರ ಸಂಬಂಧವನ್ನು ಪಡೆದ್ರೆ ನೀವು ವೈಕುಂಠಕ್ಕೆ ಹೋಗುವವರೆಗೂ ಅವರ ಸಂಬಂಧ ನಿಮ್ಮಲ್ಲಿರ್ತದೆ. ಆದ್ದರಿಂದ ನೀವೆಲ್ಲ ನಮ್ಮ ಸಂಬಂಧಿಕರೇ. ನಿಮಗೂ ನಮಗೂ ಏನಾಚಾರ್ಯ ಸಂಬಂಧ ಅಂತ ಕೇಳಿದ್ರೆ, ನೀವು ವೈಷ್ಣವರು, ನಾನು ವೈಷ್ಣವ, ಅಷ್ಟೇ ಸಂಬಂಧ. ಆ ಒಂದು ಸಂಬಂಧ ಇರಲಿ. ಈ ಸಂಬಂಧವನ್ನ ಬೆಸೆಗೊಳಿಸಿದಂತಹ ರಾಘವೇಂದ್ರ ಸ್ವಾಮಿಗಳಿಗೆ ನಮ್ಮ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸೋಣ. ಇವತ್ತು ಅವರ ಅವತಾರ ಮಾಡಿ ಜಗತ್ತಿನಲ್ಲಿ ವೈಷ್ಣವರು ಹೇಗಿರಬೇಕು ಅನ್ನುವುದನ್ನ ತೋರಿಸಿಕೊಟ್ರು. ಅವರು ಇದ್ದಂತ ರೀತಿಯಲ್ಲಂತೂ ನಮ್ಮ ಕೈಲಿ ಇರ್ಲಿಕ್ಕಾಗಲ್ಲ. ಅವರ ಅನುಗ್ರಹವನ್ನ ಪಡೆದಾದರೂ ಇರುವ ಪ್ರಯತ್ನ ಮಾಡೋಣ. ಒಂದು ಮಾತನ್ನು ಹೇಳಿ ಮುಗಿಸ್ತೇನೆ. ಒಂದು ಮನೆಗೆ ರಾಘವೇಂದ್ರ ವಿಜಯ ಹೇಳಲಿಕ್ಕೆ ಹೋಗಿದ್ದೆ. ಅವ್ರ ಮನೆಯಲ್ಲಿ ಒಬ್ಳು ಕೆಲಸ ಮಾಡ್ತಿದ್ಲು, ಸಾಮಾನ್ಯ ಕಸ ಮುಸರಿ ಮಾಡಿಕೊಂಡಿರುವವಳು. ಅವಳು ಬಂದು ನನ್ನನ್ನು ಕೇಳಿದ್ಲು, ನಾನು ರಾಯರ ಸೇವೆ ಮಾಡಬೇಕು ಅಂತಿದ್ದೇನೆ ಆಚಾರ್ಯ, ನಾನು ಹೇಗೆ ರಾಯರ ಸೇವೆ ಮಾಡಬಹುದು ಅಂತ ಕೇಳಿದ್ಲು. ಸುಮ್ಮನೆ ಒಂದು ಮಾತು ಹೇಳಿದೆ. ನಾನು ಒಂದ್ ಮಾತು ಹೇಳ್ತೇನೆ, ಮಾಡ್ತೀಯಮ್ಮ? ಮಾಡ್ತೀನಿ. ಏಕಾದಶಿ ಅಂದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ಬಹಳ ಪ್ರೀತಿ, ಅವತ್ತೊಂದಿನ ಉಪವಾಸ ಇರ್ತೀಯ ಅಂತ ಕೇಳಿದೆ. ಉಪವಾಸ ಅಂದ್ರೆ ಏನು ಅಂತ ಕೇಳಿದ್ರು. ಪಾಪ ಉಪವಾಸ ಅಂದ್ರೆ ಏನು ಅಂತ ಗೊತ್ತಿಲ್ಲಲ್ಲ ಅವರಿಗೆ. ಉಪವಾಸ ಅಂದ್ರೆ ನಿರ್ಜಲ ಉಪವಾಸ ಅಂತ, ನೀರನ್ನು ಕುಡಿಯಬಾರದು, ಆಗ್ಲಿಲ್ಲ ಅಂದ್ರೆ ಬೇಕಾದ ನೀರ್ ತೆಗೆದುಕೋ, ಒಂದಿಡೀ 24 ಗಂಟೆ ಉಪವಾಸ ಇರಬೇಕು. ಹಿಂದಿನ ದಿನ ಸಾಯಂಕಾಲ, ದಶಮಿ ಸಾಯಂಕಾಲ ಬೇಕಾದ್ರೆ ಫಲಹಾರ ಮಾಡ್ಕೋ, ಪೂರ್ತಿ ಉಪವಾಸವಿದ್ದು ಪಾಲನೆ ಮಾಡ್ಬೇಕಮ್ಮ, ಮಾಡ್ತೀಯಾ ಅಂತ. ಬ್ರಾಹ್ಮಣರಲ್ಲ ಅವಳು, ನಾನು ಹೇಳ್ತೇನೆ. ಅದಕ್ಕೆ ಅವಳು ಕೇಳಿದ್ಲು, ಈ ಒಂದು ವ್ರತ ನಾನು ಮಾಡಿದ್ರೆ ರಾಯರಿಗೆ ಇಷ್ಟ ಆಗತ್ತಾ, ರಾಯರು ನನ್ನ ಮೇಲೆ ಅನುಗ್ರಹ ಮಾಡ್ತಾರಾ, ರಾಯರಿಗೆ ಇಷ್ಟ ಆಗತ್ತಾ ಈ ವ್ರತ ಮಾಡಿದ್ರೆ ಎಂದು. ಖಂಡಿತ ರಾಯರು ಸಂತುಷ್ಟರಾಗ್ತಾರಮ್ಮ ಈ ವ್ರತ ಮಾಡಿದ್ರೆ ಅಂತ ಹೇಳಿದೆ. ನೀವು ನಂಬ್ತಿರೋ ಬಿಡ್ತಿರೋ, 10 ವರ್ಷ ಆಯ್ತು ನಾನು ಹೇಳಿ, ಇವತ್ತಿಗೂ ಆ ಹೆಣ್ಣು ಮಗಳು ನಿರ್ಜಲ ಉಪವಾಸ ಮಾಡ್ತಾಳೆ. ನಿರ್ಜಲ ಉಪವಾಸ ಮಾಡ್ತಾಳೆ ಅಷ್ಟೇ ಅಲ್ಲ, ಅವಳಿಗೆ 3 ಸತಿ ಹಾರ್ಟ್ ಅಟ್ಯಾಕ್ ಆಗಿದೆ. 3 ಸತಿ ಹಾರ್ಟ್ ಅಟ್ಯಾಕ್ ಆದ್ರೂ ಬದುಕಿ ಬಂದಿದ್ದಾಳೆ ಆ ಪುಣ್ಯಾತ್ಗಿತ್ತಿ. ಅವಳಿಗೆ ಇವತ್ತು 76 ವರ್ಷ, ಇವತ್ತಿಗೂ 10 ಜನರ ಮನೆಯ ಸೇವೆ ಮಾಡ್ತಾಳೆ. ಅವತ್ತು ಹೇಳಿದ ಆಚಾರ್ಯ, ಇನ್ನು ಬದುಕಿದ್ರೆ ನಾನು ಸಜ್ಜನರ ಸೇವೆ ಮಾಡ್ಕೊಂಡು ಬದುಕ್ತೇನೆ, ಇವತ್ತು ಅಪಾರ್ಟ್ಮೆಂಟ್ಗಳಿಗೆ ಕೆಲ್ಸಕ್ಕೆ ಹೋಗಲ್ಲ, ಯಾರು ವೈದಿಕರಿದ್ದಾರೆ ಅವ್ರ ಮನೇಲಿ ಕಸ ಮುಸ್ರೆ ಮಾಡ್ಕೊಂಡಿರ್ತೇನೆ, ಅವ್ರು ಎಷ್ಟೇ ಸಂಬಳ ಕೊಡ್ಲಿ ಪರವಾಗಿಲ್ಲ, ಅವ್ರ ಮನೆ ದೇವ್ರ ಪಾತ್ರ ಸಾಮಾನು ತೊಳ್ಕೊಡ್ತೇನೆ. ಹೀಗೆ ಎಷ್ಟೋ ಜನರ ಮನೆಯಲ್ಲಿ ಸಂಬಳ ತೆಗೆದುಕೊಳ್ಳದೆ ಸೇವೆ ಮಾಡ್ತಿದ್ದಾಳೆ. ಅವ್ರ ಮನೆಯಲ್ಲಿದ್ದ ಮಕ್ಕಳೆಲ್ಲರೂ ಕೋಟ್ಯಾಧಿಪತಿಗಳಾಗ್ಬಿಟ್ರು. ಅವಳು ಕೆಲಸ ಮಾಡ್ಕೊಂಡಿದ್ದಾಳೆ. ಯಾರಿಗೊಬ್ಬರಿಗೆ ಲಾಟ್ರಿ ಹೊಡೆಯಿತು, ಇನ್ನೊಬ್ಬ ಏನೋ ಓದಿದ, ಅವ್ನು ಒಳ್ಳೆ ಪ್ರಮೋಷನ್ ಸಿಕ್ತು, ಅವರೆಲ್ಲ ಇವಳನ್ನು ಬಿಟ್ಟು ಫಾರಿನ್ಗೆ ಹೋಗಿ ಆಯ್ತು. ಅವ್ರ ಮಕ್ಕಳು ಕರೀತಾ ಇದ್ದಾರೆ ಫಾರಿನ್ ಬಾ, ಬರಲ್ಲ ಅಂತಾಳೆ. ನಾನು ರಾಯರ ಸೇವೆಗಾಗಿದ್ದದ್ದು, ರಾಯರ ಸೇವೆ ಮಾಡ್ತೇನೆ ಅಂತ ಸಜ್ಜನರ ಮನೆ ಸೇವೆ ಮಾಡಿಕೊಂಡು ಇವತ್ತಿಗೂ ಕಲ್ಲುಗುಂಡಿದ್ದಾಗಿದ್ದಾಳೆ 76 ವರ್ಷ ಹೆಣ್ಣು ಮಗಳಿಗೆ. ನಾವು 26 ವರ್ಷಕ್ಕೆ ಕರೋನಾ ಬಂದ್ಬಿಟ್ರೆ ಏನಾಚಾರ್ಯ, ಹೊರಗಡೆ ಹೋದ್ರೆ ಏನ್ ಕತೆ, ಹೋದವ್ರು ವಾಪಸ್ ಬರ್ತೀವೋ ಇಲ್ವೋ ಅಂತ ಈ ಕತೆ. ಅವ್ರಿಗೆ ಎಷ್ಟು ರಾಷ್ಟ್ರ ನೋಡಿ, ರಾಯರಿದ್ದಾರೆ ಒಂದು ನಂಬಿಕೆ ಮುಗಿದೋಯ್ತು. ಏಕಾದಶಿ ಉಪವಾಸವನ್ನು ಇವತ್ತಿಗೂ ಮಾಡ್ತಾರೆ. ಯಾಕೆ ಹೇಳಿದೆ ಅಂದ್ರೆ, ರಾಯರನ್ನು ಕಂಡ್ರೆ ನಾವೆಷ್ಟು ಇಷ್ಟಪಡ್ತೀವೋ ಅದಕ್ಕಿಂತ ಹೆಚ್ಚು ಬೇರೆಯವರು ಇಷ್ಟಪಡ್ತಾರೆ.
ಇಲ್ಲಿ ಫ್ರೇಸರ್ ಟೌನ್ ಅಂತ ಒಂದಿದೆ, ಅಲ್ಲಿಗೊಬ್ರು ಕರ್ಕೊಂಡು ಹೋಗಿದ್ರು. ನಿಮ್ಗೆ ಆಶ್ಚರ್ಯ ಆಗ್ತದೆ, ಒಂದು ಹಿಂದೂಗಳ ಮನೆ ಇಲ್ಲ, ಬ್ರಾಹ್ಮಣರ ಮನೆ ಬಿಟ್ಬಿಡ್ರಿ, ಒಂದು ಹಿಂದೂಗಳ ಮನೆ ಇಲ್ಲ, ಸುತ್ತಮುತ್ತ ಇರ್ತಕ್ಕಂಥದ್ದು ಮುಸಲ್ಮಾನರ ಮನೆಯೇ, ಮಧ್ಯದಲ್ಲಿ ರಾಯರ ಮಠ ಇದೆ. ನಾನು ಕೇಳಿದೆ, ಹೇಗೆ ವ್ಯವಸ್ಥೆ? ಏನಿಲ್ಲ ಆಚಾರ್ಯ, ನಮ್ಗೇನು ಪ್ರಾಬ್ಲಮ್ ಇಲ್ಲ, ರಾಯರ ಮಠಕ್ಕೆ ಏನ್ ಬೇಕೋ ಹೊರೆ ಕಾಣಿಕೆ ಎಲ್ಲವನ್ನು ಅವರೇ ಕೊಡ್ತಾರೆ. ಅವರೇ ಕೊಡ್ತಾರ? ಖಂಡಿತವಾಗಿ ಕೊಡ್ತಾರೆ. ಸುಮ್ಮನೆ ನಿಂತು ನೋಡಿದೆ, ಎಲ್ಲರೂ ಬರೋದು, ಅವ್ರ ಅನ್ಯ ಧರ್ಮೀಯರು, ಜ್ಞಾಪಕ ಇರ್ಲಿ, ಮುಸಲ್ಮಾನರು ತರೋದು, ಅವ್ರು ಒಂದಷ್ಟು ಅಲ್ಲಿ ಹೊಸಲಲ್ಲಿ ಇಟ್ಟುಬಿಡ್ತಾರೆ, ಕೈ ಮುಗಿತಾರೆ, ಹೋಗ್ತಾರೆ. ಒಬ್ರು ಬಂದಿದ್ರು ವಯಸ್ಸಾದ್ರು, ಕೇಳಿದೆ, ನೀವು ಇಷ್ಟೆಲ್ಲ ಹೊರೆ ಕಾಣಿಕೆ ತಂದು ಕೊಡ್ತಿದ್ದೀರಲ್ಲ, ಅವ್ರು ಯಾರು ಅಂತ ಗೊತ್ತಿದ್ಯಾ ನಿಮ್ಗೆ ಅಂತ ಕೇಳಿದೆ. ಅವ್ರು ಏನ್ ಹೇಳಿದ್ರು ಗೊತ್ತಾ? ಅವ್ರು ಹೇಳಿದ ಮಾತು ಹೇಗೆ ಹೇಳಿದ್ರು ಹಾಗೆ ಹೇಳ್ತೇನೆ. ಹಮ್ಕೋ ಮಾಲೂಮ್ ಹೇ ಅಂದ್ರು. ಯಾರವರು ಅಂದ್ರೆ, ಓ ರಾಘವೇಂದ್ರ ಸಾಹೇಬ್ ಹೈ ಅಂತ ಹೇಳಿ. ಅವರಿಗೆ ರಾಘವೇಂದ್ರ ಸಾಹೇಬರು, ನಮಗೆ ರಾಘವೇಂದ್ರ ಸ್ವಾಮಿಗಳು, ಅವ್ರಿಗೆ ರಾಘವೇಂದ್ರ ಸಾಹೇಬರು. ಇವತ್ತೆಲ್ಲ ಕಡೆ ಹಿಂದೂ ಮುಸ್ಲಿಮರ ಗಲಾಟೆ ಆಗಿದೆ. ಆ ಫ್ರೇಸರ್ ಟೌನ್ ಅಲ್ಲಿ ಒಂದು ಗಲಾಟೆ ಆಗಲ್ಲ. ಕಾರಣ ರಾಯರಿದ್ದಾರಲ್ಲಿ. ಅವ್ರು ಎಲ್ಲಿ ಯಾರ ಹತ್ರ ಸೇವೆ ತಗೋಬೇಕು, ಹೇಗ್ ತಗೋಬೇಕು ನೋಡಿ. ಒಂದು ಹಿಂದೂಗಳ ಮನೆ ಇಲ್ಲ, ಸುತ್ತಮುತ್ತ ಒಂದು ಹಿಂದೂ ಮನೆ ಇಲ್ಲ, ಮಧ್ಯದಲ್ಲಿ ಮಠ ಇದೆ, ಸುತ್ತ ಇರುವವರು ಮುಸಲ್ಮಾನರು, ಅವರೆಲ್ಲ ಹೊರೆ ಕಾಣಿಕೆ ಕೊಡ್ತಾರೆ. ಇವತ್ತಿಗೂ ಅಲ್ಲಿ ಸೇವಾದಿಗಳು ನಡೆಯುತ್ತೆ. ಅವರಿಗೆ ಬಿಟ್ಟದ್ದು ಭಗವಂತ ಅವರಲ್ಲಿ ನಿಂತು ಏನ್ ನಡೆಸ್ತಾನೆ ನಡೆಸ್ತಾನೆ ಅಂತ ಕಡೆಯೇ ಇದ್ದು ತೋರಿಸ್ತಾನೆ. ಯಾಕೆ ಭಯ ಬಿಡ್ತೀರಿ, ಭಯ ಯಾಕೆ ಬಿಡ್ತೀರಿ, ನಾನಿದ್ದೇನೆ, ಭಗವಂತ ನನ್ನೊಳಗಿದ್ದು ಕಾಪಾಡ್ತಾನೆ ಅಂತ ಹೇಳ್ತಾರೆ. ಅಂತ ರಾಯರ ಶರಣಾರವಿಂದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ಮಾಡ್ತಾ, ನಮ್ಮಂಥವರಿಗೆ ಇಂಥ ದೇಹವನ್ನು ಕೊಟ್ಟಂತ, ರಾಯರ ಸೇವೆಯನ್ನು ಮಾಡಿ ತತ್ಪರಳಾಗಿದ್ದ ನಮ್ಮ ತಾಯಿ, ನಮ್ಮ ತಂದೆ, ವಿದ್ಯೆ ಕೊಟ್ಟಂತ ಗುರುಗಳು, ಹಾಗೆ ಆಶ್ರಯವನ್ನ, ವಿಶ್ವಾಸವನ್ನ, ಪ್ರೀತಿ, ವ್ಯಾಮೋಹವನ್ನ, ಇಷ್ಟೆಲ್ಲದರ ಜೊತೆಗೆ ಒಂದು ಆಂತರಿಕವಾಗಿರ್ತಕ್ಕಂತಹ ಅಂತರಂಗದ ಒಂದು ತುಡಿತವನ್ನ, ಮಹಿಮೆಯನ್ನ, ಒಂದು ಬಾಂಧವ್ಯವನ್ನ ಬೆಸೆದುಕೊಂಡಂತ ನಿಮ್ಮಂತ ಎಲ್ಲ ಭಕ್ತವರ್ಗದವರ ಅಂತರಂಗದಲ್ಲಿರ್ತಕ್ಕಂತಹ ಮೂಲರಾಮದೇವರು, ಪದಭಿನ್ನ ಅಶ್ವಿನಿ ಹಯಗ್ರೀವ ದೇವರು, ಭಾರತೀಯ ರಮಣ ಮುಖ್ಯಪ್ರಾಣಾಂತರ್ಗತನಾದವನು ವೇದವ್ಯಾಸ ದೇವರ ಆ ಪಾದಾರವಿಂದಕ್ಕೆ ಈ ಒಂದು ಪುಟ್ಟ ವಾಕ್ಕುಸುಮವನ್ನು ಅರ್ಪಣೆ ಮಾಡ್ತಾ, ರಾಯರ ಅನುಗ್ರಹ ನಮ್ಮ ಮೇಲೆ ಸದಾ ಆಗಲಿ. ಯಾವ ಕರೋನವೂ ಕೂಡ ನಮಗೇನು ಮಾಡೋದಿಲ್ಲ. ರಾಯರ ಅನುಗ್ರಹ ವಜ್ರಕವಚದಂತೆ ನಮ್ಮನ್ನು ಕಾಪಾಡಲಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಸ್ಮರಣೆ ಮಾಡ್ತಾ, ನನ್ನಂಥವನನ್ನೂ ಕರೆದು ಇಲ್ಲಿ ಉಪನ್ಯಾಸ ಮಾಡಿ ಬನ್ನಿ ಆಚಾರ್ಯ ಅಂತ ನನಗೂ ವೇದಿಕೆಯನ್ನು ಕೊಟ್ಟಂತ ಈ ಮಠದ ಪದಾಧಿಕಾರಿಗಳಿಗೆ, ನನ್ನಂಥವನನ್ನು 1.75 ಗಂಟೆಯಿಂದ ಸಹಿಸಿಕೊಂಡು ಕೂತಂತಹ ನಿಮ್ಮೆಲ್ಲರ ತಾಳ್ಮೆಗೆ ಮತ್ತೊಮ್ಮೆ ವಂದನೆಯನ್ನು ಹೇಳ್ತಾ, ಇವತ್ತಿನ ಉಪನ್ಯಾಸಕ್ಕೆ ಸರ್ವೇಂದ್ರ ಪ್ರೇರಕೇನ ಪ್ರಾಣಪತಿ ನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು.
ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.